ಹತ್ರದು ಗೊತ್ತಿಲ್ಲ, ಬೆಳಿಗ್ಗೆಯ ಟಿವಿಲೆಲ್ಲ ಬಂತು ಅಂತ ನಮ್ಮ ವಾಟ ಬಿದ್ದು ಬಂದು ಪಕ್ಕದ ಮನೆಯವ್ರು ಹೇಳ್ದಲ್ಲ ಗೊತ್ತಿದ್ದೇನು ಹಿಂಗಂತಿರಲ್ಲ ಅಂತ.
ಹೊಡಿಯೋರು ಬಡಿಯೋರು ಹಿಡ್ಕೊಂಡು ಅದು ಹೇಳ್ಕೆತ್ತರಲ್ಲ ಯಾರ ಕೈಲಿವೆ ಬಂದು ಮೆಟ್ರಿ ಮೇಲೆ ಕಾಲು ಹಾಕೋದು ಇವೆಲ್ಲ ಮಾಡೋರು. ಸಾಹೇಬ್ರಿಗೆ ಹೇಳ್ತೀನಿ ಅಂತ ಬತ್ತದ ಹುಡುಗಿಗೆ ಚಾಕು ಹಾಕಿರೋದು.
ಡ್ರೈವರ್ಸ್ ಕೊಟ್ಟು ನೀನು ಹೋಗು, ನೀನು ನಿನಗೆ ನನಗೆ ಅಂತ ಕಳಿಸ್ಬೋದಾಯ್ತಲ್ಪ, ಯಾಕಪ್ಪ ಸಾಯಿಸ್ಬೇಕಾಯ್ತು?
ಪೊಲೀಸಾಗಿ ಕಾನೂನನ್ನ ತನ್ನ ಕೈಗೆ ತಗೊಂಡಿರ್ತಕ್ಕಂಥದ್ದು ಮಹಾ ಅಪರಾಧ.
ಪೊಲೀಸ್ ಕಚೇರಿಯ ಆವರಣದ ರಕ್ಷಣೆ ಸಿಗೋದಿಲ್ಲ, ಅದೇ ಪೊಲೀಸು ಒಂದು ಮಹಿಳೆಯನ್ನು ಹತ್ಯೆ ಮಾಡ್ತಾನೆ ಅನ್ನುವಂಥದ್ದನ್ನ ಇದನ್ನ ನಾಗರಿಕ ಸಮಾಜ ಬಹಳ ಗಂಭೀರ ಯೋಚನೆ ಮಾಡಬೇಕಾಗತ್ತೆ.
SP office ಹೊರಗಡೆ ಬಂದ್ ಆಗಿರೋ ಘಟನೆ ಇಲ್ಲ, ಹೊರಗಡೆ ಆಗಿರೋದು. ಹೊರಗಡೆ ಆದ್ಮೇಲೆ ಆ ಹೆಣ್ಮಗು ಬಂದು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ರಕ್ಷಣೆಗೋಸ್ಕರ ಬಂದಾರೆ. ಆ ಸಮಯದಲ್ಲಿ ನಮ್ದು ಗಾಡಿ ಯಾರಿದ್ರು ಅವ್ರನ್ನೇ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ.
ಈಗ ಏನು ಅಕಸ್ಮಾತ್ ದುಡ್ಡು ಕಾಸು ಕೊಟ್ಟೆ ಅಂದ್ರೆ ಈಚೆ ಬಂದರೂ ಬರ್ತಾನೆ ಅವನು. ನನ್ನ ಮಗಳು ಬರ್ತಾಳ, ನನ್ನ ಮಗಳು ಬರ್ತಾಳೆ ಹೇಳಿ.
ನಮಸ್ತೆ, Hassan ದಿಂದ ನಾನು ಮಲ್ನಾಡ್ ಮೆಹಬೂಬ್. ಇತ್ತೀಚೆಗೆ Hassan ದಲ್ಲಿ ಏನಾಗ್ತಾ ಇದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಾವು ನಮ್ಮ ಕಲ್ಪನೆಗೆ ಮಿಗಿಲಾದಂತಹ ಘಟನೆಗಳು ಇಲ್ಲಿ ನಡೆದೋಗ್ತಾ ಇದ್ದಾವೆ. ನಾವು ಊಹಿಸಲಾಗದಂಥ ಪ್ರಕರಣಗಳು ಇಲ್ಲಿ ವರದಿ ಆಗ್ತಾ ಇದೆ. ಅನೇಕ ಕ್ರೈಮ್ಗಳು ಇಲ್ಲಿ ನಡೆದು ಹೋಗ್ತಾ ಇದ್ದಾವೆ. ಯಾಕಪ್ಪ ಇದು ಈ ಥರ ಆಗ್ತಾ ಇದೆ ಅಂತ ನಮ್ಗೆ ಯಾರೂ ಕೂಡ ಇಲ್ಲಿ Hassan ದವರಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಒಂದು ಘಟನೆ ನಡೆದಿದೆ. ಒಂದು ಮಹಿಳೆ ನ್ಯಾಯಕ್ಕಾಗಿ SP ಆಫೀಸಿನ ಕಚೇರಿಗೆ ಬರ್ತಾಳೆ, ನ್ಯಾಯ ಸಿಗುತ್ತೆ ಅನ್ನೋಕ್ಕೆ. ಆದರೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆತನ ಪತಿ, ಅಂದರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಆತನ ಪತಿ, ಅವನನ್ನು ಚಾಕುವಿನ ಇರಿದು SP ಆಫೀಸಿನ ಕಚೇರಿಯ ಆವರಣದಲ್ಲೇ ಕೊಲೆ ಮಾಡಿ ಹತ್ಯೆ ಮಾಡ್ತಾನೆ. ಅಂದರೆ ನ್ಯಾಯಕ್ಕಾಗಿ ಒಂದು ಹೆಣ್ಣು, ಒಂದು ಪತ್ನಿಯಾಗಿ SP ಆಫೀಸಿನ ಕಚೇರಿ ಮುಂಭಾಗ ಬಂದಾಗ ಅವಳ ಹತ್ಯೆಯಾಗಿ ಹೋಗುತ್ತೆ. ಈ ವಿಚಾರ Hassan ಜಿಲ್ಲೆ ಮಾತ್ರವಲ್ಲ, ಇಡೀ ನಾಡಿನಾದ್ಯಂತ ಒಂದು ದಿಗ್ಭ್ರಮೆ ಮತ್ತು ಆತಂಕಕ್ಕೆ ಈಡು ಮಾಡಿದೆ.
ಏನು ಮಾಡಪ್ಪ, ಸಾಕತ್ತು ಹಿಂಸೆ ಕೊಡೋಣ ಯಾವಳನ್ನೇ ಇಟ್ಕೊಂಡು ನಾವು ಸ್ವಲ್ಪ ಎದ್ದು ಬಿದ್ದು ಪಂಚಾಯತಿ ಪರುಡಿ ಮಾಡಿವು. ಅವಳ ಮನೆಗೆಲ್ಲ ಹೋಗಿ ಪಂಚಾಯತಿ ಮಾಡಿದ್ವು. ಮತ್ತು ಈಗ ಒಂದು 20 ದಿವಸದಲ್ಲೂ ಭಾರಿ ಹೊಡೆದದ್ದ ಅಲ್ಲಿ ಸ್ಟೇಷನ್ ಇದ್ರ ಮನೆ ಮುಂದೆಯ. ಆಗಲೂ ಹಿಂಗೆಲ್ಲ ಮಾಡ್ಬಿಡಲ್ಲೋಕಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಬಂದರು. ಹ್ಞೂ ಅಂದನು, ಕೊಡುವಾದ ಹಿಂಸೆ ಎಲ್ಲ ಕೊಟ್ಟವನೇ. ಅವಳಿಗೆ ಏಟು ಮಾಡಿರೋದೆಲ್ಲ ಮೊಬೈಲಲ್ಲಿ ಐತೆ ಸ್ವಾಮಿ, ತಗೊಂಡು ನೋಡಿ. ಅವ್ನು ಹೊಡೆದಿರೋದು. ಅಯ್ಯೋ, ಈಗ ಎರಡು ಮಕ್ಕಳು ಏನು ಮಾಡೋಣ ಸ್ವಾಮಿ ನಾವು, ಎರಡು ಮಕ್ಳು ಏನು ಮಾಡೋಣ ಹೇಳಿ. ಆ ಮುಂಡಗಣ್ಣು ಅತ್ಲಿಗೆ ಹಂಗೆ ಅಲ್ಲಿ ಕೊಳ್ತು ಹೋಗ್ಬಿಡ್ಲಿ ಅತ್ಲಿಗೆ. ನನ್ನ ಮಗಳು ಬಂದು ಮನೆಗೆ ಅವಳೆ ಅಲ್ಲಿ. ಅಯ್ಯೋ ಅಯ್ಯೋ, ನಮಗೆ ಅವಳು ಸತ್ತಿರೋದು ಗೊತ್ತಿಲ್ಲ. ಬೆಳಿಗ್ಗೆಯ ಟಿವಿಲೆಲ್ಲ ಬಂತು ಅಂತ ನಮ್ಮ ವಾಟ ಬಿದ್ದು ಬಂದು ಪಕ್ಕದ ಮನೆಯವ್ರು ಹೇಳ್ದಲ್ಲ ಗೊತ್ತಿದ್ದೇನು ಹಿಂಗೆ ಅಂತಿರಲ್ಲ ಅಂತ. ಆಗ ಮಕ್ಳಿಗೆಲ್ಲ ಫೋನ್ ಮಾಡಿಸ್ಕೊಂಡು ಆಗ ಹೋಗಿತ್ತು. ನಾವು ಬರೋದ್ರೊಳಗೆ ನಮಗೆ ಗೊತ್ತೇ ಇಲ್ಲ. ಅವಳು ಏನು ಮಾಡ್ದ, ಹೆಂಗೆ ಇದು ಮಾಡ್ದ, ಎಲ್ಲಿ ಸಾಯಿಸ್ತನ್ನೋದು ನಮಗೆ ಗೊತ್ತಲ್ಲ. ಇಲ್ಲಿ ಮೆಟ್ರೆ ಮ್ಯಾಕೆ ಕಾಲು ಹಾಕ್ಯಂದು ನಿಂತ್ಕೊಂಡು ಹಿಂಗೆ ಮೆಟ್ಗೆ ಬಿಟ್ರೆ ಅವಳು ಅದು ಎತ್ಲಾಗೂ ಅವಳು ಅಡ್ಡಾಡಂಗಿಲ್ಲ, ಒದ್ರಾಡಂಗಿಲ್ಲ, ಏನೂ ಇಲ್ಲ. ಅಷ್ಟು ಹಿಂಸೆ ಕೊಟ್ಟು ಸಾಯಿಸ್ಬಿಟ್ಟಾನೆ.
ಅಲ್ಲ, ಇವರು ಪ್ರೀತಿಸಿ ಮದುವೆ ಆಯ್ದ್ರು ಅಂತ ಹೇಳ್ತಾರಲ್ಲ, ಅವಾಗ ನಿಮ್ದೆಲ್ಲ ಒಪ್ಪಿಗೆ ಆಯ್ತಾ?
ಹ್ಞೂ ಹ್ಞೂ ಒಪ್ಪಿಗೆ ಇತ್ತು,
ಹ್ಞೂ ಕಣಪ್ಪ, ಆಗೆಲ್ಲ ನಾವು ಸೇರಿದ್ದು ಮಾಡೋಕ್ಕೆಲ್ಲವ ಎಲ್ಲ
ಎಲ್ಲ ಒಪ್ಪಿಗೆ ಇತ್ತು. ಆಗ ಚೆನ್ನಾಗೇ ಇಟ್ಕೊಂಡಿದ್ದ, ಮನೇನೂ ಕಟ್ಟಿದ್ರು. ಇನ್ನು ನಾವು ಸೈಟು ಗೀಟು ನಾವೆಲ್ಲ ಕೊಡ್ತೀವಿ ಅಂತ ನಾವು ಇದು ಮಾಡೋ ಚೆನ್ನಾಗಿದ್ರಿ. ಈಗ ಆ ಮುಂಡೆ ಕೈಗೆ ಹಾಕ್ಯಂಡು 2 ವರ್ಷದ ಮೇಲೆ ಈ ಥರ ಅವ್ರ ಮನೆ ಸಂಸಾರ ಹಿಂಗಾಗಿ ಹೋಯ್ತು.
ಚೆನ್ನಾಗಿದ್ದ
ಚೆನ್ನಾಗೇ ಇದ್ರು ಮಕ್ಕಳು ಮರಿ ಎಂಡ್ರು ಅಂತ ಇಂಥ ಹಿಂಸೆ ಕೊಟ್ಟರು ಒಂದು ನಿಮಿಷ ಇರೋವ ಅಂದ್ರೆ ಇರ್ತಿರಲ್ಲ. ಅಮ್ಮ ಮಕ್ಕಳು ಬರ್ತವೆ, ಮಕ್ಕಳು ಬರ್ತವೆ, ಮಕ್ಕಳು ಬರ್ತವೆ. ಒಂದು ನಿಮಿಷ ನಾನು ನಿಮಗೆ ತೊಂದರೆ ಕೊಡಲ್ಲ, ಸುಮ್ಮನಿರಿ, ಬ್ಯಾಡ ಕಣವ. ಅದೇನಾರ ಆಗಲಿ ಟೇಷನಲ್ಲಿ ತೀರ್ಮಾನ. ಆಗ ಒಂದು ಸತಿ ಹೊಡೆದಾಡಿ ಟೇಷನ್ಗೆ ಹೋಗಿದ್ದು ನಾವು. ಟೇಷನಾಗ ಆಗ ಅವ್ರು ಇದ್ದು ಬುದ್ಧಿ ಹೇಳ್ಬಿಟ್ಟು ಏನಂದ್ರು, ನಿಂಗೆ ನೀರು ನೆರಳಿಲ್ಲ ತಕ್ಕ ಹಾಕ್ತೀನಿ, ಈ ಥರ ಮನೇಲಿ ಸಂಸಾರ ಎಲ್ಲ ನಿಂಗೆ ಎಲ್ಲ ಹೊಡೆದು ಪಡೆದು ಇದು ಮಾಡಿದ್ರೆ ಅಂತ ಬೆದರಿಸಿದ್ರು. ಬಿಡಿ ಸರಿ ಆ ಥರ ಅಂತ ಹೇಳಿದರು.
ಈಗಿದಾರಲ್ಲ ಅವರೇ ಎಸ್ಪಿನಾ?
ಅವ್ರು ಯಾರೋ ಗೊತ್ತಲ್ಲ, ಇಲ್ಲ ಇವರಲ್ಲ, ಬೇರೆ ಮತ್ತು ಹಳೆ SP ಆತ. ಅವಳು ಫೋನ್ ಮಗಳು ಬಂದು ಗಲಾಟೆ ಮಾಡ್ತಾರೆ, ಹೊಡೆದಾಡ್ತಾರೆ ಅಂತ ಏನೂ ಹೇಳ್ತಿರಲ್ಲ. ನೀನು ಫೋನ್ ಮಾಡವ, ಮರ್ಯಾದೆ ಪ್ರಶ್ನೆ ಬೇಡ ಕಣವ, ಹೇಳ್ತಿರಲ್ಲ ಕಣಪ್ಪ.
ಹಿಂಗೆ ಹಿಡ್ಕೊಂಡು ಹಿಂಸೆ ಕೊಡ್ತಾಯಿದ್ರು ವರ್ಷದಿಂದಲೂ, ಸಖತ್ ಹಿಂಸೆ ಕೊಡ್ತಾಯಿದ್ರು. ಹೊಡಿಯೋರು ಬಡಿಯೋರು ಹಿಡ್ಕೊಂಡು, ಅದು ಹೇಳ್ಕೆತ್ತಿರಲ್ಲ ಯಾರ ಕೈಲಿವೆ. ಬಂದು ಮೆಟ್ರಿ ಮೇಲೆ ಕಾಲು ಹಾಕೋದು ಇವೆಲ್ಲ ಮಾಡೋರು. ಇನ್ನು ಹಿಡ್ಕೊಂಡು ಈಗ ರಾತ್ರಿಯೆಲ್ಲ ಹೊಡೆದು ಬಡಿದು ಮಾಡಿರೋದಕ್ಕೆ ಕಂಪ್ಲೇಂಟ್ ಕೊಡೋಕೆ ಬರ್ತಾಯಿತ್ತು. ಸಾಹೇಬ್ರಿಗೆ ಹೇಳ್ತೀನಿ ಅಂತ ಬತ್ತದ ಹುಡುಗಿಗೆ ಚಾಕು ಹಾಕಿರೋದು. ಅಂಥ ಹುಡುಗಿ ಗಲಾಟೆ ಹುಡುಗಿನೂ ಅಲ್ಲ ಅದು, ಪಾಪ ಗಲಾಟೆ ಹುಡುಗಿಯೂ ಅಲ್ಲ, ನಿಶಬ್ದ ಇರೋಂಥ ಹುಡುಗಿ. ಆ ಹುಡುಗಿನ ಆ ಥರ ಮಾಡಿರೋದು.
ಎಷ್ಟು ಓದಿದ್ರು ಇವರು?
ಅವರು ಸೆಕೆಂಡ್ ಇಯರ್ PUC ಮುಗ್ದಿತ್ತು, ಸೆಕೆಂಡ್ ಇಯರ್ PUC ಮುಗ್ದಿತ್ತು.
ಡ್ರೈವರ್ಸ್ ಕೊಟ್ಟು ನೀನು ಹೋಗು, ನೀನು ನಿನಗೆ ನನಗೆ ಅಂತ ಕಳಿಸ್ಬೋದಾಯ್ತಲ್ಪ, ಯಾಕಪ್ಪ ಸಾಯಿಸ್ಬೇಕಾಯ್ತು? ಇದು ಒಳ್ಳೇದ? ಅವನು ಉದ್ಧಾರ ಆತ, ನಾನು ಸುಳ್ಳಾಡ್ಗೆ ಹೋಗ, ಅವ್ರ ಅತ್ತೆ ಅವ್ರ ಅವ್ವ ಅವ್ರ ಅಪ್ಪರ ಮನೆ ಉದ್ಧಾರ ಆಗುತ್ತ. ಈಗ ಏನು ಸಾರ್ ಏನು ಅಂದರೆ ಇವನಿಗೆ ಇಷ್ಟ ಇರ್ಲ್ವಲ್ಲ, ಇನ್ನೇನಿಲ್ಲ ನಮಗೆ, ಇವನಿಗೆ ಇಷ್ಟ ಇರ್ಲ್ವಲ್ಲ, ಡ್ರೈವರ್ಸ್ ಕೊಟ್ಟು ಹೋಗ್ಬೋದಾಯ್ತು.
ಗಿರಿಗೆ ಮದುವೆ ಮಾಡಿ
ಅವನು ಕರ್ಕೊಂಡ್ಬೇಕಾದ್ರೆ ಅವಳನ್ನೇ ಇವಳು ಅವಳ ಅಪ್ಪನ ಮನೆಗೆ ಹೋಗುವಂತ ಅವಳಿಗೆ ಏನು ಕೊಡಬೇಕು, ಮಕ್ಳಿಗೆ ಏನು ಕೊಡಬೇಕು, ಕೊಟ್ಟು ಕಳಿಸ್ಬೋದಾಯ್ತು.
ಪುಷ್ಟಂಗಿರಿಗೆ ಹೋಗಿ ಮದುವೆ ಮಾಡ್ಕೊಂಡ್ಬಂದು ಪೊಲೀಸರು ಮಕ್ಕಂದವ ನಮ್ಮ ಯಾರು ಇಲ್ಲ
ಈಗ ಸಾಯಿಸ್ಬಾರ್ದಾಯ್ತು.
ನಮ್ಮ
ಈಗ ಏನು ಅಕಸ್ಮಾತ್ ದುಡ್ಡು ಕಾಸು ಕೊಟ್ಟೆ ಅಂದ್ರೆ ಈಚೆ ಬಂದರೂ ಬರ್ತಾನೆ ಅವನು. ನನ್ನ ಮಗಳು ಬರ್ತಾಳ, ನನ್ನ ಮಗಳು ಬರ್ತಾಳೆ ಹೇಳಿ.
ಈಗ ನನ್ನ ಮಗಳು ಬರ್ತಾಳ ನಮಗೆ.
ಅದೇ ಒಳ್ಳೆ ಹುಡುಗಿನೇ, ಫಸ್ಟು ಫ್ಯಾಮಿಲಿ ಚೆನ್ನಾಗಿದ್ದರು. ಈಗ 2 ವರ್ಷದಿಂದ ಯಾವಾಗ ಇವರು ಇದಾದರು ಆಗಿಂದ ಈ ಥರ ಹಿಂಗಾಯಿತು. ಅವ್ರು ನೋಡಿದರೆ ಇವ್ರು ಗಂಡ ಹೆಂಡ್ತಿ ಜಗಳಾಡ್ತಾರೆ ಅನ್ನೋ ರೀತಿಯೇ ಇಲ್ಲ. ಗಂಡ ಹೆಂಡ್ತಿ ಮಕ್ಕಳು ಅಷ್ಟು ಚೆನ್ನಾಗಿದ್ದರು.
ಎಲ್ಲರಿಗೂ ಆಶ್ಚರ್ಯ ಈ ಥರ ಆಗಿದೆ ಅಂದರೆ.
ಮಗಳು ಹೇಳಿದ್ರು ಸುಮ್ಕರ ಮಾತಾಗಿ ಏನು ಹಾಕಲ್ಲ, ಸರೋತಾನೆ ಸರೋತಾನೆ ಏನು ಹಾಕಲ್ಲ ಅಂತ. ನನ್ನ ಆಫೀಸ್ನಲ್ಲಿ, ನನ್ನ ಆಫೀಸ್, ನನ್ನ ಇದು ನಮ್ಮ SI ನನ್ನಂತವನಿ, ನಾವೇನ್ ಬೇಕಾದ್ರೆ ಮಾಡಿ ನಾವು ನಿನ್ ಪಣ ಮಾಡೋಗಿ ಅಲ್ಲಿ ಹೋಗಿ ಕೂದುತ್ತೀನಿ ಅನ್ನೋ ಸ್ವಾಮಿ.
ಗಲಾಟೆ ಏನಕ್ಕೆ, ಏನ್ ವಿಷಯಕ್ಕೆ?
ಹಿಂಗೆ ಸ್ವಾಮಿ, ಇನ್ನು ವರಸೆ ಪಾಪ ದುಡ್ಡು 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 ಒಡವೆ ಒಡವೆ ಬ್ಯಾಂಕಿಗೆ ತಗೊಂಡೋಗಿ ಇಟ್ಟಾನೆ ಒಡವೆ, ಇಡೀ ಒಡವೆನ ಇಟ್ಟಾನೆ ಸ್ವಾಮಿ. ಕೊಟ್ಟಿದ್ವಿ ಸ್ವಾಮಿ, ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ, ಅರ್ಧ ಕೆಜಿ ಚಿನ್ನ ಏನಾರು ಮಾಡ್ಯಾನ ಗೊತ್ತಲ್ಲ, ಎಷ್ಟು ಒಡವೆ ಬ್ಯಾಂಕ್ನಲ್ಲಿ ಇಟ್ಟವನೆ, ಇನ್ನು ಏನಾರು ಮಾಡ್ಯಾನ ಸ್ವಾಮಿ ಇವನು?
ಹಿಂದೆ ಯಾವಾಗಾದ್ರು ಗಲಾಟೆ ಆಗಿ ಸ್ಟೇಷನ್ ಗೀಷನ್ ಹೋಗಿದ್ರೆ?
ಇಲ್ಲ ಸ್ವಾಮಿ, ಸ್ಟೇಷನ್ ಹೋಗ್ಲಿಲ್ಲ, ಕೊಡ್ಬಿಡ್ತಿಲ್ಲ ಹುಡುಗಿ ಬೇಡ ಆಡ್ಕೊತಾರೆ ಜನ, ಬ್ಯಾಡಿ ಹೆಂಗ ಅಂತ ಸಂಸಾರ ಮಾಡ್ಕೊಂಡು ಹೋಗ್ತೀವಿ ಅಣ್ಣ, ಬೇಡ ನಾವು ಕೊಡೋ ಸ್ಟೇಷನ್ಗೆ ಬೇಡ ಇನ್ನೊಂದ್ರೆ ಕೇಳಲಿಲ್ಲ.
ಇವತ್ತು Hassan ದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಮುಂದೆ ನಡೆದಿರ್ತಕ್ಕಂಥ ಘಟನೆ ಬಹಳ ಗಂಭೀರವಾಗಿರುವಂಥ ಪ್ರಕರಣ. ಒಬ್ಬ ಪೊಲೀಸನ ಹೆಂಡತಿ ಪೊಲೀಸ್ ಮುಖ್ಯಾಧಿಕಾರಿಗೆ ದೂರು ಕೊಡಬೇಕು ಅಂತ ಬರಬೇಕಾದ್ರೆ ಅದೇ ಪೊಲೀಸು ಆತನ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಎದುರೇ ಚಾಕುವಿಂದ ಹಲ್ಲೆ ಮಾಡಿ ಹತ್ಯೆ ಮಾಡ್ತಾನೆ ಅನ್ನೋಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ಪ್ರಕರಣ. ನಾವು ಏನೇ ಸಮಸ್ಯೆ ಆಯಿತು ಅಥವಾ ನಮಗೆ ಅಪಾಯ ಎದುರಾಯಿತು ಅಂತಂದರೆ ನಾವು ಕೂಡಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಪೊಲೀಸ್ನ ರಕ್ಷಣೆ ಇದ್ದಾರೆ ಅನ್ನೋ ಕಾರಣಕ್ಕೆ. ಇವತ್ತು ಪೊಲೀಸ್ ಕಚೇರಿಯ ಆವರಣದ ರಕ್ಷಣೆ ಸಿಗೋದಿಲ್ಲ, ಅದೇ ಪೊಲೀಸು ಒಂದು ಮಹಿಳೆಯನ್ನು ಹತ್ಯೆ ಮಾಡ್ತಾನೆ ಅನ್ನುವಂಥದ್ದನ್ನು ಇದನ್ನು ನಾಗರಿಕ ಸಮಾಜ ಬಹಳ ಗಂಭೀರ ಯೋಚನೆ ಮಾಡಬೇಕಾಗತ್ತೆ. ಯಾವ ಯಾವ ಥರಕ್ಕೆ ಹೋಗ್ತಾ ಇದೆ, ಏನು ಸಮಸ್ಯೆ ಆಗ್ತಾ ಇದೆ ಇವತ್ತಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆರ್ಥಿಕ ಪರಿಸ್ಥಿತಿಗಳು, ಕೌಟುಂಬಿಕ ವ್ಯವಸ್ಥೆಗಳು ತೀರಾ ಹದಗೆಟ್ಟೋಗಿರೋ ಸಂದರ್ಭದಲ್ಲಿ ಸಣ್ಣ ಸಣ್ಣ ವಿಚಾರಗಳು ಕೂಡ ಕೊಲೆಯಲ್ಲಿ ಅಂತ್ಯ ಆಗ್ತಾ ಇದ್ದಾವೆ. ಗಂಡ ಹೆಂಡತಿ ಹಲವಾರು ವರ್ಷ ಸಂಸಾರ ಮಾಡಿರ್ತಾರೆ, ಸಂಸಾರ ಮಾಡಿ ಮಕ್ಕಳಿರ್ತವೆ. ಅಷ್ಟಿದ್ದೂ ಕೂಡ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ಗಂಡ ಪೊಲೀಸೇ ಸ್ವತಃ ಪೊಲೀಸ್ ಆಗಿ ಆತನ ಹತ್ಯೆ ಮಾಡ್ತಾನೆ ಅಂತಂದರೆ ಬಹಳ ಗಂಭೀರವಾದ ಪ್ರಕರಣ.
ಸರ್, ಏನು ಪೊಲೀಸಾಗಿ ಕಾನೂನನ್ನ ತನ್ನ ಕೈಗೆ ತಗೊಂಡಿರ್ತಕ್ಕಂಥದ್ದು ಮಹಾ ಅಪರಾಧ. ಯಾವುದಾದ್ರೂ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅಂದಾಗ ಪೊಲೀಸಾಗಿ ಆತನಿಗೆ ಎಲ್ಲ ವಿಷಯ ಗೊತ್ತಿದ್ರೂ ಕೂಡ ಲೀಗಲ್ ಆಕ್ಷನ್ಗಳನ್ನ ತಗೊಂಡು ಆಕೆಗೆ ಡೈವರ್ಸ್ ತಗೊಂಡು ಅಥವಾ ಏನೋ ಬೇರೆ ಆಲ್ಟರ್ನೇಟಿವ್ ಪ್ರೋಸೆಸ್ ಮಾಡಿಕೊಂಡು ಸಾಲ್ವೇಷನ್ ಹುಡುಕ್ಬೇಕಾದಂತಹ ಒಂದು ಪೊಲೀಸ್ ಆಗಿ ಮಾಡಿದಂಥದ್ದು ಖಂಡನಾರ್ಹ. ಹಾಗೆ ತಾಯಿ ಭೂಮಿಯ ಕೆಳಕ್ಕೋಗಿ ತಂದೆ ಕಂಡಿಯ ಹಿಂದೆ ಇದ್ದು ಮಕ್ಕಳನ್ನ ಇಂಥ ಮಧ್ಯದ ಅನಾಥ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋದ್ರೆ ಸಮಾಜ ಇವತ್ತಲ್ಲ, ಆ ಮಕ್ಕಳು ಬದುಕಿರುವವರೆಗೆ ಕೂಡ ಕೆಲವು ಸಲ ಅದನ್ನ ರಿಮೈಂಡ್ ಮಾಡ್ತಾ ಇರುತ್ತೆ ಮಕ್ಕಳ ಮೇಲೆ. ಆ ಮಕ್ಕಳುಗಳಿಗೆ ಈ ಸಮಾಜದಲ್ಲಿ ಎಷ್ಟು ತೊಂದರೆ ಆಗುತ್ತೆ ಅವ್ರ ಬದುಕಿಗೆ ಅನ್ನೋದನ್ನ ಒಮ್ಮೆ ಆಲೋಚನೆ ಮಾಡಿ ಬಿಟ್ಟಿದ್ದಿದ್ರೆ ತಂದೆನೋ ತಾಯಿನೋ ಇವತ್ತು ಆ ಮಕ್ಕಳಿಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
10:45ರಿಂದ 11:15 ಗಂಟೆ ಸಮಯದಲ್ಲಿ ಲೋಕನಾಥ್ ಎಂಬವರು ಅವರು ವೈಫ್ಗೆ ಕೊಲೆ ಮಾಡಿದಾರಂತ ಒಂದು ದೂರನ್ನು, ಒಂದು ಇಶ್ಯೂ ರಿಪೋರ್ಟ್ ಆಗಿರ್ತದೆ. ಈ ಹಿನ್ನೆಲೆ ಏನಂದ್ರೆ, ಲೋಕನಾಥ್ ಮತ್ತು ಮಮತಾ ಅವರು ಸುಮಾರು 2007ರಲ್ಲಿ ಮದುವೆ ಆಗಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಇಬ್ರು ಜನ ಮಕ್ಕಳು ಇರ್ತಾರೆ. ಇವತ್ತು ಬೆಳಿಗ್ಗೆ ಅವ್ರ ಮನೆಯಲ್ಲಿ ಸ್ವಲ್ಪ ಅವರಿಬ್ಬರಿಗೂ ಗಲಾಟೆ ಮಧ್ಯೆ ಗಲಾಟೆ ಆಗಿದೆ. ಅದು ವಿಷಯವಾಗಿ ದೂರ್ ಕೊಡೋಕೆ ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಗಂಡ ಹೇಳ್ಬಿಟ್ಟು ಮಮತಾ ಅವರು ಬರೋ ಸಮಯದಲ್ಲಿ ಅವ್ರ ಗಂಡ ಚುಚ್ಚಿದಾರೆ ಅಂತ ಪ್ರಾಥಮಿಕ ಆರೋಪ ಇದೆ ಲೋಕನಾಥ್ ಅವ್ರ ಮೇಲೆ. ಈ ಸಮಯದಲ್ಲಿ ಅದು ಹಿಮ್ಸ್ ಹಾಸ್ಪಿಟಲ್ ಎದುರುಗಡೆ ಏನು ಪೇವ್ಮೆಂಟ್ ಇದೆಯೋ ಅಲ್ಲಿ ಫಸ್ಟ್ ಇಬ್ರು ಮಾತಾಡಿದ್ದಾರೆ. ಅದು ಮಾತಾದ ಆ ಸಮಯದಲ್ಲಿ ಲೋಕನಾಥ್ ಅವರು ಅವ್ರ ವೈಫ್ಗೆ ಕೊಲೆ ಮಾಡಿದಾರ ಅಂತ ಅವರು ಫ್ಯಾಮಿಲಿಯನ್ನು ಒಪಿನಿಯನ್ ವ್ಯಕ್ತಪಡಿಸ್ತಾರೆ. ಈಗ ನಾವು ಕಂಪ್ಲೇಂಟ್ ಅನ್ನ ತಗೊಳ್ತಾ ಇದೀವಿ ಅವ್ರ ಫ್ಯಾಮಿಲಿ ಕಡೆಯಿಂದ. ಇದು ಹಿನ್ನೆಲೆ ಏನಂದ್ರೆ, ಪ್ರಾಥಮಿಕವಾಗಿ ಅವರು ಫ್ಯಾಮಿಲಿ ಅವರು ಹೇಳುವ ಪ್ರಕಾರ ಅವರಿಬ್ರಿಗೂ ಫ್ಯಾಮಿಲಿ ಇಶ್ಯೂಸ್ ಇತ್ತು, ಡಿಸ್ಪ್ಯೂಟ್ ಇತ್ತು. ಮತ್ತೆ ಈ ಡಿಸ್ಪ್ಯೂಟ್ ಯಾವ್ದು ಮೇಲೆ ಅಂತ ನಾವು ಈಗ ಪೂರ್ತಿ ತೀರ್ಮಾನ ತಗೋಬೇಕಾಗುತ್ತೆ, ತನಿಖೆಯಲ್ಲಿ ಕಂಡು ಬರುತ್ತದೆ. ಈಗ ಅವ್ರು ಹೇಳ್ತಾ ಇರೋದು ಫ್ಯಾಮಿಲಿ ಇಬ್ರಿಗೆ ವೈಮನಸ್ಸಿದ್ದು, ಜಗಳ ಮಾಡ್ತಾ ಇದ್ರು, ಇಬ್ರು ಜಗಳ ಮಾಡ್ತಾ ಇದ್ರು. ಈಗ ಜಗಳ ಮಾಡೋ ಅವಾಗ ಜಗಳ ಮಾಡ್ತಾ ಇದ್ರು ಸುಮಾರು 4-5 ವರ್ಷದಿಂದ. ಅದು ಹಿನ್ನೆಲೆ ಆಗಿರಬಹುದು ಅಂತ. ಆದ್ರೆ ಈಗ we are waiting for detail complaint from the parent side of the. ಇಲ್ಲ, ಇದು ಇವತ್ತು ಅವ್ರು ಆಗಿರೋ ಘಟನೆ SP office ಹೊರಗಡೆ ಬಂದ್ ಆಗಿರೋ ಘಟನೆ ಇಲ್ಲ, ಹೊರಗಡೆ ಆಗಿರೋದು. ಹೊರಗಡೆ ಆದ್ಮೇಲೆ ಆ ಹೆಣ್ಮಗು ಬಂದು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ರಕ್ಷಣೆಗೋಸ್ಕರ ಬಂದಾರೆ. ಆ ಸಮಯದಲ್ಲಿ ನಮ್ದು ಗಾಡಿ ಯಾರಿದ್ರು ಅವ್ರನ್ನೇ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಅಕ್ಯೂಸ್ಡ್ ಅನ್ನು ಅವರು ಇದು ವಶಕ್ಕೆ ತರೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಸಮಯದಲ್ಲಿ ಆಗಿದೆ. ಸೊ ಈಗ ಒಳಗಡೆ ಬಂದು ಅವರು ಯಾವುದೇ ರೀತಿ SP office ಅನ್ನು ದಾಟಿ ಒಳಗಡೆ ಬಂದಿಲ್ಲ, ಗಾರ್ಡ್ ಎಂಟ್ರೆನ್ಸ್ ಅಲ್ಲಿ ದಾಟಿ ಬಂದಿಲ್ಲ. ಅವ್ರ ರಕ್ಷಣೆಗೋಸ್ಕರ ಇವ್ರು ಚುಚ್ಚಾದ್ಮೇಲೆ ಒಳಗಡೆ ಓಡಿ ಬಂದಿರೋದು. SP office ಒಳಗಡೆ ಆಗಿರೋ ಘಟನೆ ಇಲ್ಲ.